Hello friends, welcome to SmileTalk Paramedical channel. K C E T ಮೂಲಕ, ಕೆ ಇ ಮೂಲಕ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಿ, ಎಕ್ಸಾಮ್ ಕುಂತು, B S C nursing, B P T, allied health science, B pharma ಕೋರ್ಸ್ಗಳಿಗೆ ಕೌನ್ಸ್ಲಿಂಗಿಗೆ ಅಟೆಂಡ್ ಆಗಿ, ನಿಮಗೆ ಇಷ್ಟವಾಗಿರುವಂಥ ಕಾಲೇಜುಗಳನ್ನು ಕೂಡ ಪಡ್ಕೊಂಡಿರುವಂಥ ವಿದ್ಯಾರ್ಥಿಗಳು ಮತ್ತು ಸೀಟ್ ಸಿಗದೇ ಇರುವಂಥವ್ರುಗಳು ಕೂಡ ಈಗ ಕಂಟಿನ್ಯೂಸ್ ಒಂದು ಇದರಲ್ಲಿ ಪ್ರೊಸೆಸರಲ್ಲಿದ್ದಾರೆ. ಈ ಮೂರನೇ ರೌಂಡಿನ ಕೌನ್ಸಿಲಿಂಗ್ ಪ್ರಕ್ರಿಯೆಯು ನಾಳೆಗೆ ಮುಕ್ತಾಯವಾಗುತ್ತೆ. So it means almost ninety five percent counselling ಪ್ರಕ್ರಿಯೆ ಈ ವರ್ಷದ ಮುಗಿದಂಗೆ ಆಗುತ್ತೆ ನಾಳೆಗೆ. ಆ್ಯಸ್ ಪರ್ the schedule ಪ್ರಕಾರ ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆಯು ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲೇಜ್ಗಳಿಗೆ ಹೋಗಿ, ಅಂದರೆ ಮೂರನೇ ಸುತ್ತಿನಲ್ಲಿ ಏನು ಸೀಟ್ ಸಿಕ್ಕಿದೆ ನಿಮಗೆ, ಆ ಸೀಟ್ ಪಡೆದುಕೊಂಡಿರುವಂಥ ಅಭ್ಯರ್ಥಿಗಳು ಕನ್ಫರ್ಮೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿಕೊಂಡು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಪಡ್ಕೊಳ್ಳಿಕ್ಕೆ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೊನೆಯ ದಿನಾಂಕ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. It means ಹದಿಮೂರನೇ ತಾರೀಕಿಗೆ ಏನು ನೀವು ಕಾಲೇಜಿಗೆ ಅಡ್ಮಿಷನ್ ತೊಗೊತೀರಿ, ಅವತ್ತಿಗೆ ಕೆ ಇ ವತಿಯಿಂದ ಕೆ ಸಿ ಇ ಟಿಯ ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆ ಮುಕ್ತಾಯ ಆದಂಗೆ, ಮೂರು ಸುತ್ತು ಕಂಪ್ಲೀಟೆಡ್. ಏನೇನಾದರೂ ಮಾಡಿದರೆ ಸೊ ಅದಕ್ಕೆ ಡಿ ಕೆಟಗರೈಸೇಷನ್ ರೌಂಡು, ಮಾಪಪ್ ರೌಂಡು ಅಂತ ಒಂದು ಮಾಡಬೇಕು. ಅದನ್ನು ಸೀಟು ಉಳಿಕೆಯಾದಲ್ಲಿ ಅದನ್ನು ಡಾಟಾ ಬೇಸ್ ಮೇಲೆ ತೊಗೊಂಬಂದು ನಿಮ್ಗಳಿಗೆ ಯಾರಿಗೆ ಸೀಟ್ ಸಿಕ್ಕಿಲ್ಲ ಅಂಥವ್ರುಗಳಿಗೆ ಹಂಚಿಕೆಯನ್ನು ಮಾಡಲಾಗುತ್ತೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಈ ಒಂದು ಮೂರನೇ ಸುತ್ತಿನಲ್ಲಿ ಸೀಟ್ ಸಿಕ್ಕಿದ್ದಾವೆ, ಅವರಿಗೆಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ನಾಳೆ ನಿಮ್ಮಗಳಿಗೆ ಕೊನೆಯ ದಿನಾಂಕ ಕಾಲೇಜಿಗೆ ಹೋಗಿ ರಿಪೋರ್ಟ್ ಮಾಡುವಂಥದ್ದು ಆ, ಕೊನೆಯ ದಿನಾಂಕ ಇರುತ್ತೆ. ಅದರ ಜೊತೆಗೆ ಈ ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆಯು ನಾಳೆಗೆ ಮುಕ್ತಾಯ ಆಗುತ್ತೆ. ಈಗ ನಾಲ್ಕನೇ ರೌಂಡು, ಮಾಪಪ್ ರೌಂಡು ಏನು ಅನ್ನೋದನ್ನು ಕೆ ಇದವರೇ ಮುಂದಿನ ಸ್ಪಷ್ಟತೆಯನ್ನು ಕೊಡಬೇಕು. ಇಲ್ಲಿ ತನಕನೂ ಕೂಡ ನಾನು ನಿಮ್ಗಳಿಗೆ ಆ, ಅರ್ಧ ಏನಪ್ಪ ಅಂತಂದರೆ, ನನಗೆ ಬಿಡುವಿನ ಟೈಮ್ನಲ್ಲಿ ನಿಮಗೆ ಅಪ್ಡೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ ಈ ವರ್ಷ. ಸೊ ಎಷ್ಟಾಗುತ್ತೆ ಅಷ್ಟು ಕೂಡ ಟ್ರೈ ಮಾಡಿದ್ದೇನೆ. ಎಲ್ಲರಿಗೂ ಕೂಡ ಆಲ್ the best.